ನಮಸ್ಕಾರ ಸ್ನೇಹಿತರೆ, ಡೈವರ್ಸ್ ಪೇಪರ್ ಕೈನಲ್ಲಿ ಹಿಡಿದು ಸೈನ್ ಮಾಡು ಎಂದು ಮುಂದೆ ಹಿಡಿದಿದ್ದ ಚರಣ್ ನೋಡಿಯೂ ನೋಡದಂತೆ ತನ್ನ ಕೆಲಸಗಳಲ್ಲಿ ಮಗ್ನಳಾದ ಲಾವಣ್ಯಳನ್ನು ಮತ್ತೆ ಗದರಿದ. ಈಗ ನೀನು ಸೈನ್ ಮಾಡದೆ ಹೋದ್ರೆ ನಾನ್ ನಿನ್ ಜೊತೆ ಜೀವನ ಮಾಡೋಲ್ಲ, ನೆನಪಿಟ್ಕೋ. ನನ್ನ ಮಗ ಹೇಳ್ತಾ ಇರೋದು ಕಿವಿ ಕೇಳಿಸ್ತಾ ಇಲ್ವೇನೆ ನಿಂಗೆ? ನಿನ್ನೇನು ಅನಾಥವಾಗಿ ಬಿಡೋಲ್ಲ, ಅಷ್ಟೋ ಇಷ್ಟೋ ನಿನ್ನ ಜೀವನಕ್ಕೆ ಹಣ ಕೊಡ್ತೀವಿ. ಹೇಳ್ಕೊಳ್ಳೋಕೆ ತಂದೆ ತಾಯಿ ಇಲ್ಲ, ಮುಂದೆ ನೋಡ್ಕೊಳ್ತಾನೆ ಅನ್ನೋಕೆ ನಿನ್ನ ಹೊಟ್ಟೆಯಲ್ಲಿ ಮಕ್ಕಳು ಹುಟ್ಟುವ ಭಾಗ್ಯ ಆ ದೇವರು ಕೊಡ್ಲಿಲ್ಲ. ನಿನ್ನಂತ ಬಂಜೇನ ಕಟ್ಟಿಕೊಂಡು ಏನ್ ಸುಖ ಪಡ್ತಾನೆ ನನ್ ಮಗ? ನಮ್ಮ ವಂಶ ಬೆಳಿಬೇಕು ಅಂದ್ರೆ ಅವನಿಗೆ ಇನ್ನೊಂದು ಮದುವೆ ಮಾಡ್ಬೇಕು. ಅದಕ್ಕೆ ನೀನು ಸೋಡಾ ಚಿಟ್ಟಿ ಕೊಟ್ಟು ಇಲ್ಲಿಂದ ತೊಲಗು, ವ್ಯಂಗ್ಯವಾಗಿ ನುಡಿದರು ಗಂಗಮ್ಮ. ಲಾವಣ್ಯ ಹಾಗೂ ಚರಣ್ ಒಬ್ಬರನ್ನೊಬ್ಬರು ಪ್ರೀತಿಸಿ ಮದುವೆಯಾಗಿದ್ದವರು. ಗಂಗಮ್ಮನ ನೆಚ್ಚಿನ ಸೊಸೆಯಾಗಿದ್ದವಳು. ಮಾವನವರು ಕಾಲವಾಗಿ 10 ವರ್ಷವಾಗಿತ್ತು. ಕಾಲೇಜ್ ಪ್ರೇಮಕ್ಕೆ ಗಂಗಮ್ಮ ಒಪ್ಪಿಗೆ ಕೊಟ್ಟ ಮೇಲೆ ಮದುವೆಯಾಗಿ ಸಂಸಾರ ನಡೆಸುತ್ತಿದ್ದದು. ತಾವು ಉನ್ನತ ಮಟ್ಟಕ್ಕೆ ಬರುವವರೆಗೂ ಮಕ್ಕಳು ಬೇಡವೆಂದು ಹೇಳಿದ್ದ ಚರಣ್ ಮಾತಿಗೆ ಎದುರು ಹೇಳದೆ ತಲೆ ತಗ್ಗಿಸಿ ಒಪ್ಪಿಕೊಂಡಿದ್ದಳು. ಗಂಗಮ್ಮನದು ಒಂದೇ ಹಠ, ನಾನ್ ಸಾಯೋ ಮೊದಲು ಮೊಮ್ಮಗನನ್ನು ಎತ್ತಿ ಆಡಿಸ್ಬೇಕು, ಅವನ ಕೈನಲ್ಲೇ ಗಂಗಾಜಲ ಬಿಡಿಸಿಕೊಂಡು ಕೈಲಾಸ ಸೇರ್ಬೇಕು ಎಂದು. ಚರಣ್ ತಾಯಿಯ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ತನ್ನ ಕೆಲಸದ ಮೇಲೆ ಶ್ರದ್ಧೆ ವಹಿಸಿದ. ಅವನ ಕೆಲಸದ ಒತ್ತಡ ಓವರ್ ಡ್ಯೂಟಿ ಮಾಡುವ ಹಂತಕ್ಕೂ ಬಂದಿತ್ತು. ರಾತ್ರಿಯೆಲ್ಲ ನಿದ್ದೆ ಕೆಟ್ಟು ಕೆಲಸ ಮಾಡಿ ಐರಾನಾಗಿ ಹೋಗುತ್ತಿದ್ದ. ಹೀಗೆ ಕೆಲಸ ಮಾಡುತ್ತಾ ನಿದ್ರೆಯ ಕೊರತೆಯಿಂದಲೇ ನಿಶಕ್ತಿಯಿಂದಲೇ ಬಳಲಿ ರಸ್ತೆಯಲ್ಲಿ ಬೈಕ್ ಓಡಿಸುವಾಗ ಎದುರುಗಡೆ ಬರುತ್ತಿದ್ದ ಬಸ್ಗೆ ಡಿಕ್ಕಿ ಆಕ್ಸಿಡೆಂಟ್ ಆಯಿತು. ಆಸ್ಪತ್ರೆ ಸೇರಿದ ಚರಣ್ ಬಗ್ಗೆ ಹುಡುಕಾಡಿದ ಸಿಕ್ಕ ಮೊಬೈಲ್ನಿಂದ ಲಾಸ್ಟ್ ಕಾಲ್ ಮಾಡಿದ ನಂಬರ್ಗೆ ಫೋನ್ ಮಾಡಿದರು. ಅದು ಲಾವಣ್ಯಳದಾಗಿತ್ತು. ಅತ್ತೆಗೆ ವಿಷಯ ತಿಳಿದರೆ ಗಾಬರಿಯಾಗುತ್ತಾರೆಂದು ಸತ್ಯ ಹೇಳದೆ ಆಸ್ಪತ್ರೆಗೆ ದೌಡಾಯಿಸಿದಳು. ಅಪಘಾತದಲ್ಲಿ ಚರಣ್ ಹೊಟ್ಟೆಗೆ ಬಲವಾದ ಪೆಟ್ಟು ಬಿದ್ದು 2 ಕಿಡ್ನಿ ಕಾರ್ಯವಹಿಸುತ್ತಿಲ್ಲ. ತಕ್ಷಣ ಆಪರೇಷನ್ ಮಾಡಿ ಕಿಡ್ನಿ ಬದಲಾವಣೆ ಮಾಡಬೇಕು. ಒಂದು ಕಿಡ್ನಿ ಟ್ರಾನ್ಸ್ಫರ್ ಮಾಡಿದ್ರೂ ಸಾಕು, ಅವರು ಬದುಕುತ್ತಾರೆ. ದಾನಿಗಳು ಯಾರಾದರೂ ಇದ್ದರೆ ಹುಡುಕಿಕೊಂಡು ಕರೆದುಕೊಂಡು ಬನ್ನಿ ಎಂದರು. ಗಂಡನ ಸ್ಥಿತಿ ಬಗ್ಗೆ ಕೇಳಿದಾಗ ಲಾವಣ್ಯಳಿಗೆ ದಿಕ್ಕು ತೋಚಲಿಲ್ಲ. ಅವಳಿಗೆ ಹಿಂದು ಮುಂದು ಯಾರು ಇರದ ಅನಾಥ ಜೀವ, ಈಗ ಯಾರ ಸಹಾಯ ಕೇಳುವುದು ಎಂದು ಯೋಚನೆಗೆ ಬಿದ್ದವಳಿಗೆ ನೆನಪಾಗಿದ್ದೆ ಬ್ಲಡ್ ರಿಪೋರ್ಟ್. ಕಾಲೇಜ್ ಸಮಯದಲ್ಲಿ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಚರಣ್ ಹಾಗೂ ಲಾವಣ್ಯ ಇಬ್ಬರದು ಒಂದೇ ರಕ್ತದ ಗುಂಪು ಎಂದು ತಿಳಿದು ಬಂದಿತ್ತು. ಈ ಸ್ಥಿತಿಯಲ್ಲಿ ಯಾರನ್ನು ಹುಡುಕಿ ಕರೆದುಕೊಂಡು ಬರುವಷ್ಟರಲ್ಲಿ ಚರಣ್ಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿ ಬಿಡಬಹುದು ಎನ್ನುವ ಭಯದಿಂದ ತನ್ನದೇ ಒಂದು ಕಿಡ್ನಿಯನ್ನು ಚರಣ್ಗೆ ಬದಲಾಯಿಸಿ ಎಂದು ಡಾಕ್ಟರ್ ಬಳಿ ಬೇಡಿಕೊಂಡಳು.
ಅದರ ಖರ್ಚು ವೆಚ್ಚಕ್ಕಾಗಿ ತಾನು ಕೂಡಿಟ್ಟಿದ್ದ ಹಣ ಹಾಗೂ ಅವಳಿಗಾಗಿ ಚರಣ್ ಮಾಡಿಸಿಕೊಟ್ಟಿದ್ದ ಒಂದಷ್ಟು ಒಡವೆಗಳನ್ನು ಮಾರಿ ಹಣವನ್ನು ಆಸ್ಪತ್ರೆಗೆ ಕಟ್ಟಿದಳು. ಗಂಗಮ್ಮನವರಿಗೆ ಫೋನ್ ಮಾಡಿ, ಅತ್ತೆ ಚರಣ್ ದೆಹಲಿಗೆ ಆಫೀಸ್ ಕೆಲಸದ ಮೇಲೆ ಹೋಗ್ತಾ ಇದ್ದಾನೆ, ಜೊತೆಯಲ್ಲಿ ಮತ್ತೊಬ್ಬರನ್ನು ಕರೆದುಕೊಂಡು ಹೋಗಬಹುದು ಎಂದಾಗ ನನ್ನನ್ನು ಸಹ ನಿಂತ ಕ್ಷಣದಲ್ಲಿ ಕರೆದುಕೊಂಡು ಹೋಗೋಣ ಅಂದ್ರು. ನಾನು ಒಪ್ಕೊಂಡೆ. ಬರೋದು ಒಂದು ತಿಂಗಳಾಗಬಹುದು. ಮನೆಗಡೆ ಜೋಪಾನ, ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡಿಕೊಳ್ಳಿ, ಆದಷ್ಟು ಬೇಗ ಬರ್ತೀವಿ ಎಂದು ಹೇಳಿ ಕರೆ ತುಂಡರಿಸಿದಳು. ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ತನ್ನ ಗಂಡ ಬದುಕುಳಿದರೆ ಅಷ್ಟೇ ಸಾಕು ಎಂದು ನೂರಾರು ದೇವರನ್ನು ಬೇಡಿಕೊಂಡಳು. ಆಪರೇಷನ್ ಯಶಸ್ವಿಯಾಗಿ ಚರಣ್ ಬದುಕುಳಿದ. ಅತ್ತೆಗೆ ತಾವು ದೆಹಲಿಗೆ ಹೋಗಿದ್ದೇವೆ ಇಷ್ಟು ದಿನ ಅಂತ ಹೇಳಿದ್ದೇನೆ, ನೀವು ಸತ್ಯ ಸಂಗತಿ ಹೇಳಬೇಡಿ ಎಂದು ಮಾತು ತೆಗೆದುಕೊಂಡರು. ಆದರೆ ಮತ್ತೊಂದು ಆಘಾತ ಸುದ್ದಿ ಲಾವಣ್ಯಳನ್ನು ಕಾಡುತ್ತಿತ್ತು. ಅಂದು ಬಾಡಿ ಸ್ಕ್ಯಾನ್ ಮಾಡುವಾಗಲೇ ತಿಳಿದು ಬಂದಿತ್ತು ಅವಳಿಗೆ ಮಕ್ಕಳ ಭಾಗ್ಯವಿಲ್ಲವೆಂದು. ಆಗ ನನ್ನ ಗಂಡನಿಗೆ ನಾನೇ ಮಗು, ನನಗೆ ಮಗುವಾಗಿ ಅವರಿದ್ದಾರೆ, ನಾವು ಜೀವನ ಪೂರ್ತಿ ಸಂತೋಷದಿಂದ ಇರುತ್ತೇವೆ, ನನ್ನಿಂದ ಸಮಸ್ಯೆಯಾದರೆ ನಾನೇ ಅವರ ಜೀವನದಿಂದ ಹೊರಗೆ ಹೋಗ್ತೇನೆ ಎಂದು ಸಹ ಹೇಳಿದ್ದಳು. ಚರಣ್ ಸ್ವಲ್ಪ ಸುಧಾರಿಸಿಕೊಂಡ ಮೇಲೆ ಮೊದಲಿನಂತೆ ನಡೆದಾಡಲು, ಕೆಲಸ ಮಾಡಲು ಸಮರ್ಥನಾದ. ಆದರೆ ಲಾವಣ್ಯ ಆರೋಗ್ಯ ಕೈಕೊಡ್ತಾ ಬಂತು. ಎಲ್ಲವನ್ನು ತನ್ನ ತಲೆಯ ಮೇಲೆ ತೆಗೆದುಕೊಂಡವಳು ತನ್ನ ಕಿಡ್ನಿ ನಿಮಗೆ ಜೋಡಣೆ ಮಾಡಿದ್ದು ಎಂದು ಸಹ ಹೇಳಲಿಲ್ಲ. ಉದಾತ್ತ ಮನೋಭಾವ ಅವಳದು. ಚೇತರಿಕೆಯ ನಂತರ ಕೆಲಸದಲ್ಲಿ ಬಡ್ತಿ ಸಿಕ್ಕು ಸಾಕಷ್ಟು ಹಣ ಸಂಪಾದನೆ ಮಾಡಲು ಶುರು ಮಾಡಿದ ಚರಣ್, ಈಗ ನಮಗೆ ಮಕ್ಕಳ ಅವಶ್ಯಕತೆ ಇದೆ ಎಂದು ಲಾವಣ್ಯಳ ಬಳಿ ಹೋದಾಗಲೆಲ್ಲ ಅವನಿಂದ ಅಂತರ ಕಾಯ್ದುಕೊಳ್ತಾ ಬಂದಳು ಲಾವಣ್ಯ. ಗಂಗಮ್ಮ ಕೂಡ ಮಗ ಸೊಸೆ ಇಬ್ಬರು ವಂಶದ ಕುಡಿಯ ಬಗ್ಗೆ ಆಲೋಚನೆ ಮಾಡಲಿಲ್ಲವೇ ಎಂದು ಪದೇ ಪದೇ ಕೇಳಿ ಸಾಕಾಗಿ ಹೋಗಿತ್ತು. ಈಗ ರೋಸಿ ಹೋಗಿದ್ದ ಚರಣ್ ಬಾಳಲ್ಲಿ ಬಂದವಳೇ ಸೌಮ್ಯ. ಕೆಲಸದ ಜಾಗದಲ್ಲಿ ಪರಿಚಯವಾದ ಅವಳ ಸ್ನೇಹ ಪ್ರೇಮಕ್ಕೆ ತಿರುಗಿ ಅವಳೇ ಪ್ರೇಮ ನಿವೇದನೆ ಮಾಡಿದ್ದಳು. ಆಗ ಲಾವಣ್ಯಳ ಮೇಲಿನ ಪ್ರೀತಿಯಿಂದ ತಾನು ಸಂಸಾರಸ್ಥನೆಂದು ಹೇಳಿ ಅವಳಿಂದ ದೂರವಿರಲು ಶುರು ಮಾಡಿದ. ಮನೆಯಲ್ಲಿ ಕೆಲಸ ಮಾಡುತ್ತಾ ಆಯಾಸದಿಂದ ಪ್ರಜ್ಞೆ ತಪ್ಪಿದ್ದ ಲಾವಣ್ಯಳನ್ನು ಆಸ್ಪತ್ರೆಗೆ ಸೇರಿಸಿ ಪೂರ್ತಿ ತಪಾಸಣೆ ಮಾಡಿದ ನಂತರ ತಿಳಿದದ್ದು ಅವಳಿಗೆ ಮಕ್ಕಳಾಗುವ ಭಾಗ್ಯವಿಲ್ಲವೆಂದು. ವಿಷಯ ತಿಳಿದ ತಕ್ಷಣ ಗಂಗಮ್ಮನ ಮನಸ್ಥಿತಿ ಡೋಲಾಯಮಾನವಾಯಿತು. ಮಕ್ಕಳ ಬಗ್ಗೆ ಆಸೆ ಹೊಂದಿದ್ದ ಚರಣ್ನನ್ನು ಲಾವಣ್ಯಳಿಂದ ದೂರ ಮಾಡಲು ಮಗನ ತಲೆ ಕೆಡಿಸಿದರು ಗಂಗಮ್ಮ.
ಚಂಚಲ ಮನೋಭಾವದಿಂದ ಕುಂದು ಹೋಗಿದ್ದ ಅವನ ಬಾಳಲ್ಲಿ ಮತ್ತೆ ಸೌಮ್ಯಳ ಪ್ರವೇಶವಾಯಿತು. ಸೌಮ್ಯಳ ಆಸರೆಯನ್ನು ಬಯಸಿದ್ದ ಚರಣ್ ಲಾವಣ್ಯಳಿಗೆ ವಿಚ್ಛೇದನ ಕೊಡಲು ಮುಂದಾದ. ಹಳೆಯ ಘಟನೆಯನ್ನೆಲ್ಲ ನೆನಪಿಗೆ ಬಂದು ರೂಮಿನಲ್ಲಿ ಕೂತು ಒಬ್ಬಳೇ ಅಳುತ್ತಿದ್ದಳು ಲಾವಣ್ಯ. ತನ್ನಿಂದ ಇವರ್ಯಾರಿಗೂ ನೆಮ್ಮದಿ ಇಲ್ಲ. ಚರಣ್ ಜೀವನ ಪೂರ್ತಿ ಸಂತೋಷದಿಂದ ಇರಬೇಕು. ಅತ್ತೆಗೆ ಮೊಮ್ಮಕ್ಕಳನ್ನು ಆಡಿಸುವ ಭಾಗ್ಯ ಸಿಗ್ಬೇಕು. ಇವೆಲ್ಲದಕ್ಕೂ ನಾನು ಅಡ್ಡವಾಗಿ ಇರಬಾರ್ದೆಂದು ಧೈರ್ಯ ಮಾಡಿ ಡೈವರ್ಸ್ ಪೇಪರ್ಗೆ ಸಹಿ ಮಾಡಿದ್ಲು. ಒಂದೇ ವಾರದಲ್ಲಿ ಮದುವೆ ಕೂಡ ಫಿಕ್ಸ್ ಆಯ್ತು, ಚರಣ್ ಹಾಗೂ ಸೌಮ್ಯಳದು. ಮದುವೆಯ ದಿನವೇ ತಾನು ತನ್ನ ಬದುಕು ಕೊನೆಗೊಳಿಸಬೇಕೆಂದು ನಿರ್ಧಾರ ಮಾಡಿದ್ದಳು ಲಾವಣ್ಯ. ಮದುವೆ ಮನೆಯಲ್ಲಿ ಗಂಗಮ್ಮನ ಸಂಭ್ರಮ ಜೋರಾಗಿತ್ತು. ನಗುತ್ತಾ ಚರಣ್ ಕೂಡ ಇದು ತನ್ನ ಮೊದಲನೇ ಮದುವೆ ಎಂಬಂತಿದ್ದ. ಗಟ್ಟಿ ಮೇಳ ಕೂಗಿದ ಸಮಯಕ್ಕೆ ಕೈನಲ್ಲಿ ತಾಳಿ ಹಿಡಿದು ನಿಂತ ಚರಣ್ಣನ್ನು ತಡೆದಿದ್ದರೊಬ್ಬರು ಡಾಕ್ಟರ್ ರಮೇಶ್, ಸೌಮ್ಯಳ ದೂರದ ಸಂಬಂಧಿ. ಅಂದು ಆಸ್ಪತ್ರೆಯಲ್ಲಿ ಚರಣ್ಗೆ ಲಾವಣ್ಯಳು ತನ್ನ ಕಿಡ್ನಿ ಟ್ರಾನ್ಸ್ಫರ್ ಬಗ್ಗೆ ಕೇಳಿದಾಗ ಅಂದು ನಡೆದ ಎಲ್ಲಾ ವಿಷಯವನ್ನು ಈಗ ಮದುಮಗನ ವೇಷದಲ್ಲಿ ಚರಣ್ಣನ್ನು ನೋಡಿದ ಆಘಾತದಲ್ಲಿ ಸತ್ಯ ಸಂಗತಿ ತಿಳಿಸಿದರು. ಕೈನಲ್ಲಿ ಹಿಡಿದಿದ್ದ ತಾಳಿಯನ್ನು ಕೆಳಗೆ ಹಾಕಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಲಾವಣ್ಯ ಎಂದು ಓಡಿದ್ದ ಚರಣ್ ಇಹಲೋಕ ಯಾತ್ರೆಯನ್ನು ಮುಗಿಸಲು ಸಿದ್ಧಳಾಗಿದ್ದಳನ್ನು ತಡೆದು ತನ್ನ ತೋಳ ತೆಕ್ಕೆಯಲ್ಲಿ ಆಸರೆ ಕೊಟ್ಟ. ಅವಳ ಮೇಲಿನ ಪ್ರೀತಿ ಅಭಿಮಾನ ಮೊದಲಿಗಿಂತ ಹೆಚ್ಚಾಗಿತ್ತು. ಸುಂದರವಾದ ಹೆಣ್ಣು ಮಗುವನ್ನು ದತ್ತು ತೆಗೆದುಕೊಂಡು ಸಂತೋಷದಿಂದ ಜೀವನ ಸಾಗಿಸಿದರು. ಗಂಗಮ್ಮ ಕೂಡ ಮಗ ಸೊಸೆಯನ್ನು ಅರಸಿ ಮಗುವನ್ನು ತನ್ನ ಸ್ವಂತ ಮೊಮ್ಮಗಳಂತೆ ಕಂಡರು. ಲಾವಣ್ಯ ಮಾಡಿದ ಜೀವದಾನ ಹಾಗೂ ಜೀವನ ದಾನ ನೆನೆದು ಅವಳನ್ನು ದೂರ ಮಾಡಲು ಇಷ್ಟವಿಲ್ಲದೆ ಅವಳನ್ನು ಸೇರಿದ್ದ. ಸಾರ್ಥಕತೆ ಮೆರೆದ. ಮತ್ತೊಬ್ಬರಿಗೆ ಸ್ಫೂರ್ತಿಯಾದ. ನಿಸ್ವಾರ್ಥಿಯಾಗಿದ್ದವನು ನಿಸ್ವಾರ್ಥಿಯಾದ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.
ನಮಸ್ತೆ ಸ್ನೇಹಿತರೆ, ಸ್ವಸ್ತಿಗೆ ಹೊಸ ಯಾವುದೇ ಸಾಹಸಗಳನ್ನು ಮಾಡುವ ಮನಸ್ಸಿರಲಿಲ್ಲ. ತುಂಬಾ ಆಸೆಪಟ್ಟು ಒಂದು ಈಗ ಮದುವೆ ಆಗಿದ್ದೇ ಸಾಕಾಗಿತ್ತು. ಅದು ಸಾಕಷ್ಟು ಹುಡುಗರನ್ನು ಹುಡುಕಾಡಿ ಕೆಲವರನ್ನು ಭೇಟಿ ಮಾಡಿ ಒಂದಿಬ್ಬರು ಅಂತಿಮ ಕೂಡ ಆಗಿ ಒಂದು ನಿಶ್ಚಿತಾರ್ಥ ಮುರಿದ ಮೇಲೆ ಈ ಮದುವೆ ಏರ್ಪಟ್ಟಿತ್ತು. ಕುಂದಾಪುರದ ಹುಡುಗ ಶಿಕಾರಿಪುರದ ಸ್ವಸ್ತಿಯನ್ನು ಮದುವೆಯಾಗಿದ್ದ. ಬಹಳ ಇಷ್ಟಪಟ್ಟು ತೆಗೆದುಕೊಂಡ ಧಾರೆ ಸೀರೆ. ಅದಕ್ಕಾಗಿ ಮೊದಲ ಸಲ ಎನ್ನುವಂತೆ ಮನೆಗೆ ಬ್ಯೂಟಿಷಿಯನ್ ಅನ್ನು ಕರೆಸಿಕೊಂಡು ಬ್ರೈಡಲ್ ಬ್ಯೂಟಿ ಮೇಕ್ ಓವರ್ ಮಾಡಿಸಿ, ಮದುವೆಗಾಗಿ ಶಿವಮೊಗ್ಗದಿಂದ ಒಬ್ಬ ವಿಡಿಯೋಗ್ರಾಫರ್ ಅನ್ನು ಕರೆಸಿ 4 ದಿನ ಎಲ್ಲ ಕ್ಯಾಂಡಿಡ್ ವಿಡಿಯೋ ಫೋಟೋಗಳನ್ನು ಮಾಡಿಸಿ ಮದುವೆ ಮುಗಿದ ಮೇಲೆ ಸ್ವಸ್ತಿಗೆ ಏನೋ ಸುಸ್ತು, ನಿರಾಶೆ. ಎಂಗೇಜ್ಮೆಂಟ್ಗೆ ಕೆಲ ದಿನಗಳ ಹಿಂದೆ ಪರಿಚಯವಾಗಿ ಮದುವೆ ಹೊತ್ತಿಗೆ ಅಪ್ಪಟ ಪ್ರೇಮಿಯೇ ಆಗಿದ್ದ ಸಲೀಲ್ ಜೊತೆಗೆ ಮದುವೆ ಆಗುವುದು ಸ್ವಸ್ತಿಗೆ ತೀರಾ ಇಷ್ಟದ ಹೆಮ್ಮೆಯ ವಿಷಯವೇ ಆಗಿತ್ತು. ಆದರೂ ಮದುವೆ ಮುಗಿಸಿದ ದಿನ ರಾತ್ರಿ ಎಲ್ಲ ಸೇರಿ ಜೋಕ್ ಮಾಡುತ್ತಾ ಸೂರು ಹಾರುವಂತೆ ಕೂಗಿ ಗದ್ದಲೆಬ್ಬಿಸ್ತಿದ್ದರೆ ಸ್ವಸ್ತಿಗೆ ಯಾಕೋ ಮದುವೆ ಮುರಿದು ಹೋದ ಭಾವ ಬಂತು. ಸುಮ್ಮನೆ ಎದ್ದು ಹೋಗಿ ಸ್ನಾನದ ಮನೆಯಲ್ಲಿ ರಜಿಕೆಂಪು ಮಾಡಿದ ಮದರಂಗಿಯ ಕೈಯನ್ನು ತೊಳೆಯುತ್ತಾ ತೊಳೆಯುತ್ತಾ ಅದು ಹೋಗುವುದಿಲ್ಲ ಅಂತ ಗೊತ್ತಾದಂತಾಗಿ ಮತ್ತೂ ಅಳು ಬಂದಿತ್ತು. ಆ ರಾತ್ರಿಯೆಲ್ಲ ಯಾಕೋ ಅಳು ಬರುತ್ತಲೇ ಇತ್ತು. ಮನೆ ಬಿಟ್ಟು ಹೋಗುತ್ತಿರುವುದಕ್ಕೆ ಅಷ್ಟೊಂದು ಅಳುತ್ತಿದ್ದಾಳೆ ಅಂತ ನೆಂಟರೆಲ್ಲ ತಿಳಿದರು. ಸಲೀಲ್ ಅವಳನ್ನು ಸಮಾಧಾನ ಪಡಿಸಲು ನೋಡಿ ಸಾಧ್ಯವಾಗದೆ ಅವಳಷ್ಟಕ್ಕೆ ಬಿಟ್ಟರೆ ಸರಿ ಹೋದಳೆಂದು ಹಾಗೆಯೇ ಬಿಟ್ಟ. ಆದ್ರೆ ಏಕೋ ಗೊತ್ತಿಲ್ಲ, ತಾಯಿ ಮನೆಯನ್ನು ಬಿಟ್ಟು ಕುಂದಾಪುರಕ್ಕೆ ಸಲೀಲ್ನ ಮನೆಗೆ ಹೋಗಿ ತನ್ನಿಚ್ಛೆಯಂತೆ ಹನಿಮೂನ್ಗೆ ಮಾಲ್ಡೀವ್ಸ್ಗೆ ಹೋಗಿ ಬಂದ ಮೇಲೂ ಆ ಮಂಕು ಯಾಕೋ ಹಾಗೆಯೇ ಉಳಿದುಕೊಂಡು ಬಿಟ್ಟಿತ್ತು. ಇರುವ ಫೋಟೋಗಳನ್ನೆಲ್ಲ 4 ವಾರ ಬಿಟ್ಟು ಬಿಡದೆ ವಾಟ್ಸ್ಆಪ್, ಫೇಸ್ಬುಕ್ ಸ್ಟೇಟಸ್ ಮಾಡಿ ಪ್ರೊಫೈಲ್ ಪಿಕ್ ಮಾಡಿ ಬರುವ ಕ್ಯೂಟ್ ಲವ್ವಿ ಎಫಿಕ್ ಕಾಮೆಂಟ್ಗಳಿಗೆ ಲವ್ ಸಿಂಬಲ್ನ ರಿಪ್ಲೈ ಹಾಕಿ ಕುಳಿತ ಮೇಲೂ ಅವಳ ಎದೆಯಲ್ಲೊಂದು ಖಾಲಿ ಸ್ಟೇಟಸ್ ಹಾಗೆ ಉಳಿದಿತ್ತು. ಸ್ವಸ್ತಿ ಆಫೀಸ್ ಇದ್ದದ್ದು ಮಲ್ಲೇಶ್ವರಂ 8th ಕ್ರಾಸ್ನಲ್ಲಿ. ತಾವು ಮನೆ ಮಾಡಿರುವ ಸುಬ್ರಹ್ಮಣ್ಯಪುರದಿಂದ ಅದು ತೀರಾ ದೂರ. ನೀನು ಮಾಡುತ್ತಿರುವ ಕೆಲಸಕ್ಕೆ ಜಾಬ್ಗೆ ಅಷ್ಟು ದೂರ ಹೋಗಬೇಕಾಗಿಲ್ಲ, ಅಲ್ಲಿ ಕೆಲಸ ಬಿಟ್ಟು ಬಿಡು, ಹತ್ತಿರದಲ್ಲಿ ಅಂತ ಒಂದು ಕೆಲಸಕ್ಕೆ ಸೇರಿಸ್ತೇನೆ ಅಂತ ಸಲೀಲ್ ಹೇಳಿ ನೋಡಿದ್ದ. ಒಮ್ಮೆ ಅವಳಿಗೆ ಅದು ಸರಿ ಅಂತಲೂ ಅನಿಸಿತ್ತು. ಯಾಕೆಂದ್ರೆ ಹೋಗುವಾಗ ಗಡಿಬಿಡಿಯಲ್ಲಿ ಅಡುಗೆ ಮಾಡಿ ಬಿಡ್ಬೇಕಾಗಿತ್ತು. ಓಡಿ ಬಂದು ಮತ್ತೇನೋ ಅಡುಗೆ ಮಾಡ್ಬೇಕಾಗ್ತಿತ್ತು. ಹಾಗಂತ ಸಲೀಲ್ ಆಗಾಗ ಅನ್ನಕ್ಕೊಂದು ಇಟ್ಟ ತಲ ಹೊತ್ತಿಸಿ ಸ್ವಿಗ್ಗಿಯಿಂದ ತರಿಸಿಟ್ಟು ಮ್ಯಾನೇಜ್ ಮಾಡುತ್ತಿದ್ದನಾದರೂ ತಾನೇ ಅಡುಗೆ ಮಾಡ್ಬೇಕು, ಇಲ್ಲವೆಂದರೆ ತಾನು ಈ ಅಡುಗೆ ಮನೆಯಿಂದ ವಿಮುಖಳಾಗುತ್ತಿದ್ದೇನೆ, ತನ್ನ ಕರ್ತವ್ಯದಿಂದ ದೂರ ಹೋಗುತ್ತಿದ್ದೇನೆ ಅಂತ ಸ್ವಸ್ತಿಗೆ ಕಿರಿಕಿರಿಯಾಗುತ್ತಿತ್ತು. ಸಲೀಲ್ ಎಷ್ಟೇ ಸಮಾಧಾನಿಸಲು ಬಂದರೂ ಅವಳಿಗೆ ಅವನ ಮೇಲೆ, ತನ್ನ ಮೇಲೆ ವಿಪರೀತ ಕೋಪ ಉಕ್ಕುತ್ತಿತ್ತು.
ಹತ್ತಿರದಲ್ಲಿ ಕೆಲಸಕ್ಕೆ ಸೇರು, ಹೋಗ್ಲಿ ಕೆಲಸ ಬಿಡು ಹೋಗ್ಲಿ, ನಾನೇ ಅಡುಗೆ ಮಾಡಿಕೊಳ್ತೇನೆ ಅಂತ ಸಲೀಲ್ ಹೇಳಿದ್ರು ಅವಳಿಗೆ ಯಾವುದನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗ್ತಿರ್ಲಿಲ್ಲ. ಒಂದು ದಿನ ಅಂತೂ ಮನೆಗೆ ಸಲೀಲ್ನ ಚಿಕ್ಕಮ್ಮ ಚಿಕ್ಕಪ್ಪ ಕುಂದಾಪುರದಿಂದ ಬಂದು ತಾನೂ ಬರುತ್ತಿದ್ದೇನೆ ಬರುತ್ತಿದ್ದೇನೆ ಅಂತ ಹೇಳಿ ಹೇಳಿ ಬರುವುದು ತಡವಾಗಿ ಚಿಕ್ಕಮ್ಮನೇ ಅಡುಗೆ ಮಾಡಿಟ್ಟು ಕೆಲಸದಿಂದ ಬಂದ ಸ್ವಸ್ತಿಗೆ ಬಡಿಸಿದಾಗ ಅಳುವೇ ಬಂದು ಬಿಟ್ಟಿತ್ತು. ಅದಾಗಿ ಎರಡು ರಾತ್ರಿ ಸಲೀಲ್ ಜೊತೆ ಒಂದೂ ಮಾತಾಡದೆ ಸತಾಯಿಸಿದ್ದಳು. ತನ್ನ ತಪ್ಪೇನೆಂದು ತಿಳಿದುಕೊಳ್ಳಲು ಒಂದು ದಿನ ಬರಿದೇ ಹಠ ಸಾಧಿಸ್ತೀಯಾ ಅಂತ ಮತ್ತೊಂದಿನ ಸನೀಲ್ ಕೂಡ ಅವಳ ಹಠವನ್ನು ವಿಸ್ತರಿಸಿದ್ದ. ಆಫೀಸ್ನಲ್ಲಿ ಟ್ರಾವೆಲ್ ಬುಕ್ ಮಾಡುವ ಕೆಲಸದಲ್ಲಿರುವ ಸ್ವಸ್ತಿ ಎಲ್ಲಾ ಊರುಗಳನ್ನು ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ನೋಡಿರುತ್ತಿದ್ದಳು. ಯಾರು ಬಂದರೂ ಅವರಿಗೆ ನಿಮ್ಮ ಟೇಸ್ಟ್ ಏನು ಅಂತ ತಿಳಿದುಕೊಂಡು ಸರಿಯಾದ ಜಾಗಕ್ಕೆ ಬುಕ್ ಮಾಡಿಕೊಡುತ್ತಿದ್ದಳು. ಹೋದವರು ತಿರುಗಿ ಬಂದು ಪ್ಲೇಸ್ ಚೆನ್ನಾಗಿತ್ತು ಅಂತ ಹೇಳಿ ತಮ್ಮ ಪರಿಚಯದ ವ್ಯಕ್ತಿಗಳನ್ನು ಅವಳ ಏಜೆನ್ಸಿಗೆ ರೆಫರ್ ಮಾಡುತ್ತಿದ್ದರು. ಹೀಗೆ ಅವಳ ಕೆಲಸ ಮ್ಯಾನೇಜರ್ಗೂ ಮೆಚ್ಚುಗೆಯಾಗಿ ಅವಳ ಕರ್ತವ್ಯಕ್ಕೆ ಬೆಲೆ ಬಂದಿತ್ತು. ಈ ಹೊತ್ತಿಗೆ ಕೆಲಸ ಬಿಟ್ಟು ಹತ್ತಿರದಲ್ಲೇ ಕೆಲಸಕ್ಕೆ ಸೇರಿಕೋ ಅನ್ನೋ ಒತ್ತಡ ಒತ್ತಾಸೆ ಸಲೀಲ್ ಕಡೆಯಿಂದ, ಅವನ ಮೂಲಕ ಸ್ವಸ್ತಿಯ ಅಪ್ಪಮ್ಮನ ಕಡೆಯಿಂದ ಹೆಚ್ಚುತ್ತಾ ಹೋಗುತ್ತಿತ್ತು. ಅವಳಿಗೆ ಆ ಕೆಲಸ ಹಿಡಿಸಿಲ್ಲವಾದರೂ ದೂರ ಅಂತ ಗೊತ್ತಿದ್ದರೂ ಸಲೀಲ್ ಒತ್ತಾಯ ಮಾಡಿದಷ್ಟು ಅವಳಿಗೆ ಆ ಕೆಲಸವನ್ನು ಏನಾದರೂ ಬಿಡಬಾರದೆಂದು ಹಠ ಹೆಚ್ಚುತ್ತಾ ಹೋಯಿತು. ಇದನ್ನು ತಿಳಿಯದ ಸಲೀಲ್, ನಿನ್ನ ಕೆಲಸದ ಆಸಕ್ತಿಯಲ್ಲಿ ಮೂಗು ತೋರಿಸುತ್ತಿಲ್ಲ, ನಿನ್ನ ಸಂಬಳ ನನಗೆ ಬೇಕಾಗಿಲ್ಲ, ಹೋಗ್ಲಿ ಬೈಕಾದ್ರೂ ತೆಗೆದುಕೊಂಡು ಬಸ್ಸಲ್ಲಿ ಓಡಾಡುವ ತಲೆನೋವನ್ನು ಕಮ್ಮಿ ಮಾಡಿಕೊ, ಕ್ಯಾಬ್ಗೆ ಹೋಗು, ನಾನೇ ಹಣ ಕೊಡ್ತೇನೆ ಎಂಬಿತ್ಯಾದಿಯಾಗಿ ಅವಳನ್ನು ಬೇರೆ ಬೇರೆ ದಾರಿಗಳಿಂದ ಬಂದು ಅಡ್ಡಗಟ್ಟಲು ನೋಡುತ್ತಿದ್ದ. ಹಾಗೆ ಸ್ವಸ್ತಿ ಮಲ್ಲೇಶ್ವರಂ ಟ್ರಾವೆಲ್ಸ್ನ ಕೆಲಸವನ್ನು ಬಿಡದಿರಲು ನಿರ್ಧಾರ ಮಾಡಿದ್ದು. ಸ್ವಸ್ತಿ ಬಸ್ ಹತ್ತುವ ಹೊತ್ತಿಗೆ ಯಾವಾಗಲೂ ಮೊದಲ 4 ರೋ ಸೀಟುಗಳು ಭರ್ತಿಯಾಗಿರುತ್ತಿದ್ದವು. ಮಾರುಕಟ್ಟೆಗೆ ಹೋಗುವ ಹೆಂಗಸರು ಬುಟ್ಟಿ ಇಟ್ಟುಕೊಂಡು ಹೂ ಕಟ್ಟುತ್ತಲೋ, ವಯಸ್ಸಾದವರು ನಿದ್ದೆ ಮಾಡುತ್ತಲೋ, ಕಾಲೇಜ್ ಹುಡುಗಿಯರು ಇಯರ್ಫೋನ್ ಸಿಕ್ಕಿಸಿಕೊಂಡು ಆ ಪ್ರಯಾಣವನ್ನು ತಮ್ಮ ಸ್ವತ್ತನ್ನಾಗಿ ಮಾಡುತ್ತಿದ್ದರು. ಹಾಗಾಗಿ ತಮಗೆ ಅಂತ ಇರುವ ಸೀಟುಗಳು ತನಗಾಗಿ ಕಾದಿರುವುದಿಲ್ಲ ಅಂತ ಅವಳಿಗೆ ಅರ್ಥವಾದಂತೆ ಅವಳು ಮಿಕ್ಕ ಸೀಟುಗಳ ತಲಾಶ್ಗೆ ತೊಡಗುತ್ತಿದ್ದಳು. ಹೇಗೋ ಗಂಡಸರ ಸೀಟ್ ಸಿಗ್ತಿತ್ತು. ಹೋಗ್ತಾ ಹೋಗ್ತಾ ಅವಳಿಗೆ ಗಂಡಸರ ಸೀಟುಗಳೇ ಹೆಚ್ಚು ಆಪ್ತವಾಗುತ್ತಿತ್ತು. ಗಂಡಸರೇ ತುಂಬಿರುವ ಜಾಗದಲ್ಲಿ ಕೂತಾಗ ಒಂದಷ್ಟು ಗಂಡಸರೇ ಸೇರಿಕೊಂಡು ಆಡುವ ಮಾತುಗಳು ಮಜಾ ಕೊಡುತ್ತಿದ್ದವು. ತೀರಾ ಪೋಲಿ ಜೋಕುಗಳನ್ನು ಸಿಡಿಸುವ ಗುಂಪಷ್ಟೇ ಅಲ್ಲ, ಆಫೀಸ್, ಪಾರ್ಟಿ, ವೀಕೆಂಡ್ ಅಂತ ಒಂದು ಅವರದೇ ಜಗತ್ತಿನ ಮಾತುಗಳನ್ನು ಅವರು ಆಡುತ್ತಿರುವಾಗಲೆಲ್ಲ ಸ್ವಸ್ತಿಗೆ ಅದನ್ನು ಸುಮ್ಮನೆ ಕೇಳಿಸಿಕೊಳ್ಬೇಕು ಅನಿಸುವುದು.
ಗಾಳಿಯಲ್ಲಿ ಹಾರಾಡುವ ಮಾತಿನಂತೆ ಹಗುರವೂ ಕಚಗುಲಿ ಇಡುವಂಥವೂ ಆಗಿದ್ದರಿಂದ ಇಯರ್ಫೋನ್ ಹಾಕಿಕೊಂಡು ಕೇಳಿಸಲೇ ಇಲ್ಲ ಅನ್ನುವಂತೆ ನಾಟಕವಾಡುತ್ತಾ ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾ ಅದೇನೋ ವಿಚಿತ್ರ ಆನಂದವನ್ನು ಮೈದುಂಬಿಕೊಂಡು ಸ್ವಸ್ತಿ ಮನೆಗೆ ಬರುತ್ತಿದ್ದಳು. ಹೀಗಿರುವಾಗ ಸಲೀಲ್ನ ಅಮ್ಮ ಒಂದು ತಿಂಗಳ ಮಟ್ಟಿಗೆ ಬ್ಯಾಂಗಲೂರಿಗೆ ಬಂದರು. ಅವಳೇ ಅಡುಗೆ ಮಾಡುತ್ತಿದ್ದ ಕಾರಣ ಸ್ವಸ್ತಿಗೆ ಸ್ವಲ್ಪ ಆರಾಮವೂ ಆಯಿತು. ಸ್ವಲ್ಪ ತಡವಾಗಿ ಎದ್ದೇಳುತ್ತಿದ್ದ ಸ್ವಸ್ತಿ ಕಾರ್ಟೂನ್ ನೋಡಿ ನಿಧಾನಕ್ಕೆ ತಿಂಡಿ ತಿಂದು ಎರಡು ಬಸ್ಗಳನ್ನು ಬದಲಾಯಿಸಿ ಮಲ್ಲೇಶ್ವರಂಗೆ ಹೋಗುತ್ತಿದ್ದಳು. ಕೆಲವೊಮ್ಮೆ ಮಲ್ಲೇಶ್ವರಂನ ದಾರಿಗಳಲ್ಲಿ ಒಬ್ಬಳೇ ಸುಮ್ಮನೆ ನಡೆದಾಡುತ್ತಾ ಗದ್ದಲ ಮತ್ತು ಗಾಳಿಯನ್ನು ಕಿವಿಗೆ ಹಾಕಿಕೊಳ್ಳುತ್ತಾ ಸಾಕಷ್ಟು ಖಾಲಿ ಇರುವ ಬಸ್ಗಳನ್ನು ಹತ್ತಿ ಮನೆಗೆ ಬರುತ್ತಿದ್ದಳು. ತಡವಾಯ್ತೆಂದರೆ ಮಲ್ಲೇಶ್ವರಂ ಕ್ರಾಸ್ನಲ್ಲಿ ಸುಮ್ಮನೆ ಓಡಾಡುವ ಖುಷಿಯನ್ನು ಸಲೀಲ್ನ ಹತ್ತಿರ ಹಂಚಿಕೊಳ್ಳುತ್ತಿದ್ದಳು. ಅವನು ಅವಳನ್ನು ಹಾಗೇ ನೋಡುತ್ತಿದ್ದ. ನಿನ್ನದು ಹುಚ್ಚಾಟ ಮಾರೈತಿ ಅಂತ ಕೆನ್ನೆ ಚಿವುಟುತ್ತಿದ್ದ. ಅಮ್ಮನಿಗೊಂದು ಹೇಳ್ಬೇಡ ಅಂತ ಶುಶು ಅಂತ ಮಾಡುತ್ತಿದ್ದ. ಹಾಗಲಕಾಯಿಯನ್ನು ಕಹಿ ಇಲ್ಲದಂತೆ ಪದಾರ್ಥ ಮಾಡೋದು ಹೇಗೆ ಅಂತ ಬೆಳಿಗ್ಗೆ ಅತ್ತೆ ಸ್ವಸ್ತಿಗೆ ಹೇಳುತ್ತಿದ್ದರೆ ಅದು ಕಿವಿಗೆ ಬೀಳುತ್ತಿರಲಿಲ್ಲ. ಅವಳ ಕಿವಿಯ ತುಂಬ ಮಲ್ಲೇಶ್ವರಂ ಹೊಲದಾರಿಗಳ ಬಬ್ಬುಕತ್ತಲ ಗಾಳಿಯೇ ತುಂಬಿಕೊಂಡು ಹಾಗೆ ಉನ್ಮತ್ತತೆ ಆವರಿಸಿಕೊಳ್ಳುತ್ತಿತ್ತು. ಹಾಗೆ ಇರುವಾಗಲೆಲ್ಲ ಸಲೀಲ್ನ ಅಮ್ಮ ಅವಳು ಬಸ್ಸಲ್ಲೇಕೆ ಸುತ್ತಬೇಕು, ನೀನ್ ಹೇಗಿದ್ರೂ ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದಿ, ಬೆಳಿಗ್ಗೆ ಅವಳನ್ನು ಕೊಂಡು ಹೋಗಿ ಬಿಟ್ಟು ಬಾ, ರಾತ್ರಿ ಕರೆದುಕೊಂಡು ಬಾ ಅಂತ ಆಜ್ಞೆ ಹೊರಡಿಸಿದಳು. ಅಷ್ಟಕ್ಕೂ ಸಲೀಲ್ಗೆ ಇದರಲ್ಲಿ ಆಸಕ್ತಿ ಇಲ್ಲದಿರಲಿಲ್ಲ. ಬೈಕಿನಲ್ಲಿ ಕರೆದೊಯ್ದು ಬರುವಾಗ ಫುಡ್ ಸ್ಟ್ರೀಟ್ನಲ್ಲಿ ಒಂದೇ ತಟ್ಟೆಯಲ್ಲಿ ಇಬ್ಬರು ಅವರೆಕಾಳು ದೋಸೆ ತಿಂದುಕೊಂಡು ಬರಬೇಕು, ಅವಳು ತನ್ನನ್ನು ತಬ್ಬಿ ಹಿಡಿಯಬೇಕು, ಯಾವುದೋ ಕತ್ತಲಲ್ಲಿ ಅಚಾನಕ್ ನಿಲ್ಲಿಸಿ ಸುಖಿಸಬೇಕು ಅಂತೆಲ್ಲ ಫ್ಯಾಂಟಸಿಗಳಿದ್ದವು. ಆದರೆ ಯಾವುದರಲ್ಲೂ ಸ್ವಸ್ತಿಗೆ ಒತ್ತಾಯ ಮಾಡಬಾರ್ದು ಅಂತ ಮೊದಲೇ ಸಲೀಲ್ ನಿರ್ಧರಿಸಿದ್ದ. ಆದ್ರೆ ಈಗ ಅಮ್ಮನೇ ಸ್ವಸ್ತಿ ಎದುರು ಈ ಮಾತನ್ನು ಹೇಳಿ ಅವಳಿಗೆ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ಅವಕಾಶ ಆಗದಾಗ ಬೆಳಿಗ್ಗೆ ಬಿಡಲು ಹೋದ. ಬಿಟ್ಟು ಕೈ ಮಾಡುವಾಗ ಸ್ವಸ್ತಿ ಇದೆಲ್ಲ ಇಷ್ಟ ಆಗ್ತಾ ಉಂಟೋ ಇಲ್ಲವೋ ಅಂತ ತೋರಿಸಿಕೊಳ್ಳದೆ ಎಂದಿನಂತೆ ಸಹಜವಾಗಿ ಬಾಯ್ ಮಾಡಿ ಹೊರಟು ಹೋಗಿದ್ದಳು. ಹಾಗೆ ರಾತ್ರಿ ಕರೆದುಕೊಂಡು ಬರುವುದಕ್ಕೆ ಸಲೀಲ್ ಹೋಗುವ ನಿರ್ಧಾರ ಮಾಡಿದ. ಮಲ್ಲೇಶ್ವರಂನಲ್ಲಿ ಸ್ವಸ್ತಿ ಕೆಲಸ ಮಾಡುತ್ತಿದ್ದ ಏಜೆನ್ಸಿಯ ಹಿಂದೆ ದೊಡ್ಡ ಮರವಿತ್ತು. ಅದು ಯಾವ ಮರವೇ ಆಗಿರಲಿ ಅದನ್ನು ಆಲದ ಮರ ಅಂತ ಕರೆಯುತ್ತೇನೆ ಅಂತ ಸದಾ ಸ್ವಸ್ತಿ ವಾದಿಸ್ತಿದ್ದಳು. ಆ ಮರದ ಎಲೆಗಳು ಹಾರಿ ಬಂದು ಕಿಟಕಿಯಿಂದ ಇವರ ಫರ್ಮ್ಗೆ ಬೀಳುತ್ತಿದ್ದವು. ಇರುವ ಕಸದ ಜೊತೆ ಮತ್ತೊಂದು ಅಂತ ಕೆಲಸದವಳು ಬೈಯುತ್ತಲೇ ಇರ್ತಿದ್ಲು. ಆದ್ರೆ ಯಾಕೋ ಸ್ವಸ್ತಿಗೆ ಹಾರಿ ಬರುವ ಆ ಎಲೆಗಳಂದರೆ ಇಷ್ಟ. ಅದು ಕೆಲವೊಮ್ಮೆ ಅವಳ ಸೀಟಿನ ಕೆಳಗೆ ಬಂದು ಬೀಳುತ್ತಿದ್ದವು. ಸ್ವಸ್ತಿ ಅವುಗಳನ್ನು ಕೈಗೆತ್ತಿಕೊಂಡು ನೆವರಿಸುತ್ತಿದ್ದಳು. ಹಾಗೆಲ್ಲ ದೊರಕು ದೊರಕಾದ ಆ ಎಲೆಗಳು ಅವಳ ಮೃದು ಕೈಗೆ ಹಿತವಾದ ಸ್ಪರ್ಶ ಕೊಡುತ್ತಿದ್ದವು.
ಅವತ್ತೇ ಬೆಳಿಗ್ಗೆ ಒಂದು ಹೊಸ ಜೋಡಿ ಏಜೆನ್ಸಿಗೆ ಬಂತು. ಬಾಲಿಗೆ 3 days 2 nights package book ಮಾಡಿಕೊಡಲು ಹೇಳಿದರು. ಸ್ವಸ್ತಿ ಅವರನ್ನು ಕೂರಿಸಿ ಬುಕ್ ಮಾಡುವ ಕೆಲಸದಲ್ಲಿ ತೊಡಗಿದಳು. ಆ ನವವಧು ಆಗಾಗ ನಗುತ್ತಾ, ಅವನು ಅವಳ ಕಿವಿಯಲ್ಲೇನೋ ಪಿಸುಗುಡುತ್ತಾ, ಅವನವಳ ಕಪ್ಪು ವೇಲನ್ನು ಸರಿಸಿ ಮದ್ರಂಗಿ ಬೆರಳುಗಳನ್ನು ನೆವರಿಸುತ್ತಾ ತನ್ನದೇ ಲೋಕದಲ್ಲಿರುವುದನ್ನು ಸ್ವಸ್ತಿ ನೋಡುತ್ತಾ ನೋಡುತ್ತಾ ಸುಮ್ಮನೆ ಸಿಡಿಮಿಡಿಯಾದಳು. ಟೀ ಯಾಕೆ ಬಿಸಿ ಇದೆ ಅಂತ ಆಯಾಳನ್ನು ಬೈದಳು. ಬರೆಯುವ ಪೆನ್ನೆಲ್ಲ ಇಂಕು ಕಾರಿಕೊಂಡು ಕೈಯಲ್ಲಿ ಮಸಿಯಾಗಿ ಅವಳದನ್ನು ತೊಳೆದುಕೊಳ್ಳಲು ವಾಶ್ರೂಮ್ಗೆ ಹೋಗಿ ಜಾಸ್ತಿ ಸಮಯವನ್ನೇ ತೆಗೆದುಕೊಂಡಳು. ಕನ್ನಡಿಯಲ್ಲಿ ಬಿದ್ದುಕೊಂಡ ತನ್ನನ್ನೇ ತಾನು ನೋಡುವಾಗ ಸಲೀಲ್ ಬೈಕ್ನಲ್ಲಿ ಬಿಟ್ಟು ಹೋಗಿತ್ತು ಮತ್ತು ಸಂಜೆ ಅವನು ಕರೆದುಕೊಂಡು ಹೋಗಲು ಬರುತ್ತಿರುವುದು ಜ್ಞಾಪಕಕ್ಕೆ ಬಂತು. ಹೊರಗೆ ಬಂದವಳು ಆಚೆ ನಿಂತು ಕಿಟಕಿಯಿಂದ ನೋಡಿದಳು. ಮರ ಕಾಣುತ್ತಿರಲಿಲ್ಲ. ಆದ್ರೆ ಅಲ್ಲಿ ನುಗ್ಗಿ ಬರುವ ಗಾಳಿ ಆ ಮರದೇ ಅಂತ ಅನಿಸಿ ಹೋಗಿ ಕಿಟಕಿಯಿಂದ ಹಣಕಿ ಹಣಕಿ ಆ ಮರದ ಕೆಲ ಭಾಗವಾದರೂ ಕಾಣಿಸಬಹುದು ಅಂತ ಪ್ರಯತ್ನಿಸಿದಳು. ಮರ ತನ್ನ ಮೈಯನ್ನು ಅವಳಿಂದ ಅಡಗಿಸಿಟ್ಟಂತೆ ಆಚೆ ಕಡೆಗೆ ಬಾಗಿಕೊಂಡಿತ್ತು. ಹೀಗೆ ತಪ್ಪಿಸಿಕೊಂಡು ಎಷ್ಟು ದಿನ ಇರ್ತೀಯ? ಹೆಚ್ಚು ಆಟ ಆಡಿದ್ರೆ ನಿನ್ನನ್ನು ಕಡಿಸಿ ಹಾಕಿಸ್ತೇನಂತ ಸ್ವಸ್ತಿ ಮನಸ್ಸಲ್ಲೇ ಅಂದುಕೊಂಡಳು. ಕೈಲಿರುವ ಎಲೆಯನ್ನು ನೆಲದ ಮೇಲೆ ಎಸೆದು ಕಸ ಎಲ್ಲ ಹಾಗೆ ಉಂಟಲ್ಲ ಅಂತ ಜೋರಾಗಿ ಕೂಗುವಂತೆ ಕಂಪ್ಲೇಂಟ್ ಮಾಡಿದಳು. ಇನ್ನು ಎಷ್ಟು ಹೊತ್ತು ಆಗ್ತದೆ ಅಂತ ಆ ನವವಿವಾಹಿತ ಗಂಡಸು ಬಂದು ಕಿರಿಕಿರಿಯಲ್ಲಿ ಕೇಳಿದಾಗ ವಾಪಸ್ ಚೇರಿಗೆ ಬಂದು ಕುಳಿತು ಕೆಲಸ ಪ್ರಾರಂಭಿಸಿದರು. ಅವಳಿಗೇಕೋ ಮಂಕು ಆವರಿಸಿಕೊಂಡೇ ಇತ್ತು. ನೀನು ಹೊರಡುದಿಲ್ವಾ ಅಂತ ಪಿಯೋನ್ ಕೇಳಿದಾಗ ಸಂಜೆ ಆಯ್ತೆಂದು ಅರಿವಾಯಿತು. ಅದೇನೋ ಉದಾಸೀನದಿಂದ ಎದ್ದು ಬ್ಯಾಗ್ ತೆಗೆದುಕೊಂಡು ಸ್ವಸ್ತಿ ಹೊರಟಳು. ಹಿಂದೆ ಹೋಗೇ ಇರದ ಒಂದು ಮಬ್ಬುಗತ್ತಳ ರಸ್ತೆಯಲ್ಲಿ ಹೀಗೆ ನಡೆಯತೊಡಗಿದಳು. ಆಗಾಗ ಎದುರಾಗುವ ಬೀದಿ ಬೆಳಕು, ಇದ್ದಕ್ಕಿದ್ದಾಗೆ ಎದುರಾಗುವ ಮಸುಕು ಕತ್ತಲು, ಯಾವುದೋ ತಿರುವಿನಲ್ಲಿ ಸಿಗಬಹುದಾದ ಅಪರಿಚಿತರ ಹಿಂಡು, ಎಲ್ಲೋ ಮಲ್ಲಿಗೆ ದಂಡೆಯ ಕುತ್ತರಿ ಇಟ್ಟುಕೊಂಡು ಹೂವಿಗೆ ನೀರು ಚಿಮುಕಿಸುತ್ತಾ ಕುಳಿತ ಜೀವಗಳು, ಹಿಂದೆ ಮುಂದೆ ಬರುವವರೆಲ್ಲ ಹಿಂಬಾಲಿಸುವರೋ ಅಲ್ಲವೋ ಅನ್ನುವ ಗೊಂದಲ, ಬೈಕಿನ ಹಾರ್ನಾದ್ರೆ ಅದು ಸಲೀಲ್ನದೇ ಇರಬಹುದು ಎಂಬ ಅನುಮಾನಗಳನ್ನು ದಾಟುತ್ತಾ ಸ್ವಸ್ತಿ ನಡೆಯುತ್ತಲೇ ಹೋದಳು. ದೂರದಲ್ಲಿ ಯಾವುದೋ ಸ್ಟಾಪ್ ಅಲ್ಲದ ಸ್ಟಾಪ್ನಲ್ಲಿ ಬಸ್ ಕಂಡಿತ್ತು. ಓಡತೊಡಗಿದಳು. ಓಡುತ್ತಲೇ ಹೋದಳು. ಅದು ನಿಲ್ಲಲಿಕ್ಕಿಲ್ಲ ಅಂತ ಅನಿಸಿದಾಗ ಹಿಡಿಯಲೇಬೇಕೆನಿಸಿ ಇನ್ನೂ ಓಡಿದಳು. ಕಡೆಗೂ ಹಿಂದಿನ ಬಾಗಿಲಿನಿಂದ ಸ್ವಸ್ತಿ ಹತ್ತಿಕೊಂಡಳು. ಅಂತೂ ಸಿಕ್ಕಿತ್ತು ಅಂತ ಹೆಮ್ಮೆಯಿಂದ ಸರಳು ಹಿಡಿದು ನಿಂತಾಗ ಎಲ್ಲರೂ ಅವಳನ್ನೇ ಮಿಕಿ ಮಿಕಿ ನೋಡಿದರು. ಓಡಿ ಸುಸ್ತಾಗಿದ್ದರಿಂದ ಯಾರಾದರೂ ಒಂದು ಸೀಟ್ ಬಿಟ್ಟು ಕೊಡಬಹುದು ಅಂತ ಆಸೆಯಿಂದ ನೋಡಿದರೆ ಎಲ್ಲಾ ಆಸನಗಳು ಎಂದಿನಂತೆ ಫುಲ್ಲಾಗಿದ್ದವು. ಸ್ವಸ್ತಿ ಹಾಗೆ ನಿಂತುಕೊಂಡು ಜೋರಾಗಿ ನಿಟ್ಟುಸಿರು ಬಿಟ್ಟಳು. ಅವಳನ್ನು ಡ್ರಾಪ್ ಮಾಡಿದ ಜಾಗದಲ್ಲಿ ಬೈಕ್ ತಂದು ನಿಲ್ಲಿಸಿದ್ದ ಸಲೀಲ್ ಅವಳು ಬರುವ ಮೊದಲು ಒಂದು ಪಾನ್ ಹಾಕಿ ಬಿಡೋಣ ಅಂತ ಪಾನ್ ಶಾಪಿಗೆ ಓಡಿದ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.